ಮೆಮೊರಾಂಡಮ್ ಕೊಡಬೇಕು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಚ್ ಡಿ ಕುಮಾರಸ್ವಾಮಿ ಮಾನ್ಯ ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ನಮ್ಮ ಕರುನಾಡಿನ ಮಣ್ಣಿನ ಮಗ, ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಕೂಡ ಅವರು. ಅಂಥವರು ಇವತ್ತು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕೇಂದ್ರ ಸಚಿವರಾಗಿರುವಂಥ ಎಚ್ ಡಿ ಕುಮಾರಣ್ಣವರಿಗೆ ಎ ಡಿ ಜಿ ಪಿ ಚಂದ್ರಶೇಖರ್ ಅವರು ಅನುಸೂಚಿತ ಅವಾಚ್ಯ ಶಬ್ದಗಳಲ್ಲಿ ಉಲ್ಲೇಖ ಮಾಡಿರೋದು ಅನ್ಪಾರ್ಲಿಮೆಂಟರಿ ಬಿಹೇವಿಯರ್. ಒಬ್ಬರು I P S officer ಆಗಿ ಹಿಮಾಚಲ್ ಪ್ರದೇಶದಿಂದ ಬಂದವರು, ಅವರಿಗೆ ಇದೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ. ಯಾವುದೇ ಥರದ ರಾಜಕೀಯವಾದ ಒಂದು ಯಾರ ಕಡೆ ಓಲೈಕೆ ಇಲ್ಲದ ಹಾಗೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕಾಗಿತ್ತು. ಆದರೆ ಈ ರೀತಿ ಸರ್ಕಾರವನ್ನು, ರಾಜ್ಯ ಸರ್ಕಾರವನ್ನು ಓಲೈಸೋಕ್ಕೋಸ್ಕರ ಅವ್ರು ಮಾಡಿರುವಂಥ ಕ್ರಮ ತಪ್ಪಿದೆ. ಅವ್ರ ಮೇಲೆ ಕೂಡಲೇ ಹಕ್ಕುಚ್ಯುತಿಯನ್ನು ಮಂಡಿಸಬೇಕು ಹಾಗೂ ಅವ್ರನ್ನ ಅಮಾನತುಗೊಳಿಸಬೇಕು ಅಂತ ಹೇಳ್ಕೊಂಡು ಕೇಳ್ಕೊಂಡು ಇವತ್ತು ನಾವು ಜೆ ಡಿ ಎಸ್ ಪಕ್ಷದ ಯುವ ಘಟಕದ ವತಿಯಿಂದ ನಾವು ಇವತ್ತು ಎ ಸಿ ಅವರಿಗೆ ಸರ್ಕಾರಕ್ಕೆ ಈ ಮನವಿಯನ್ನು ಕೊಡಬೇಕು ಅಂತ ಎ ಸಿ ಅವರ ಮೂಲಕ ಇವತ್ತು ಬಂದಿದ್ದೇವೆ, ಕೊಡಬೇಕು ಅಂತ. ಹಾಗಾಗಿ ನಮ್ಮ ಮೊದಲ ಆಗ್ರಹ, ಎ ಡಿ ಜಿ ಪಿಯನ್ನು ಕೂಡಲೇ ಅಮಾನತು ಮಾಡಬೇಕು, ಹಕ್ಕುಚ್ಯುತಿಯನ್ನು ಮಂಡಿಸಬೇಕು, I P S ಇಂದ ಅವರನ್ನ ಖುಲ್ಲಾಪಡಿಸಬೇಕು ಅಂತ, ಕರ್ನಾಟಕ ಕೇಡರಿಂದ ಖುಲ್ಲಾಪಡಿಸಿ ಅವ್ರನ್ನ ಹಿಮಾಚಲಕ್ಕೆ ಕಳಿಸಿ ಅಂತ ಹೇಳ್ತಾ ನಾವೆರಡು ಮಾತು ಮುಗಿಸ್ತೀವಿ. ಜೈ ಹಿಂದ್.
ಕುಮಾರಣ್ಣಂಗೆ, ಕುಮಾರಣ್ಣಂಗೆ.
ಕೂಡ ಆಮೇಲೆ.